ಕವನದ ಶೀರ್ಷಿಕೆ ಕಾಫಿ ಹಾಸ್ಯ. ಬರೆದವರು ಸರಸ್ವತಿ ಮೇಗೂರು. ಒಬ್ಬರಿಗೆ ಸ್ಟ್ರಾಂಗ್ ಕಾಫಿ ಬೇಕಂತೆ, ಇನ್ನೊಬ್ಬರಿಗೆ ಲೈಟಾಗಿ ಇರಬೇಕಂತೆ. ಅಜ್ಜನಿಗೆ ಸ್ವಲ್ಪ ಸಕ್ಕರೆ ಸಾಕಂತೆ, ಅಜ್ಜಿಗೆ ಏನೂ ಸಕ್ಕರೆ ಬೇಡವಂತೆ. ಒಬ್ಬರಿಗೆ ಹಾಲು ಜಾಸ್ತಿ ಬೇಕಂತೆ, ದೊಡ್ಡಮ್ಮನಿಗೆ ಹಸುವಿನ ಹಾಲಿನ ಕಾಫಿನೇ ಚಂದ ಅಂತೆ. ಮತ್ತೊಬ್ಬರಿಗೆ ಏನು ಗೊತ್ತಾ, ಕಾಫಿಗೆ ಕೆನೆ ಹಾಕಬೇಕಂತೆ. ಇನ್ನೊಬ್ಬರಿಗೆ ದೊಡ್ಡ ಲೋಟದ ತುಂಬ ಬೇಕಂತೆ. ಚಿಕ್ಕಮ್ಮನಿಗೆ ಬಿಸಿ ಬಿಸಿನೇ ಬೇಕಂತೆ. ಅತ್ತಿಗೆಗೆ ಗ್ಯಾಸ್ ಟ್ರಬಲ್ ಅಂತೆ, ಆದ್ರೂ ಹೊಸ ಡಿಕಾಕ್ಷನ್ ಕಾಫಿನೇ ಇರಲಿ ಅಂತೆ. ಚಿಕ್ಕಪ್ಪ ಹೇಳಿದರು, ನಾನು ನಿನಗೆ ಏನೂ ತೊಂದರೆ ಕೊಡಲ್ಲಮ್ಮ ಸಾವಿತ್ರಿ, ನನಗೆ ಒಂದು ಕಪ್ ಸ್ಟ್ರಾಂಗ್ ಟೀ ಕೊಡಮ್ಮ ಅಂತ. ನೀವೇ ಹೇಳಿ ಸಾವಿತ್ರಿ ಕತೆ ಏನಾಗಬೇಕು ಅಂತ ಹೇಳ್ತೀರಾ ತಾನೇ? ಕಾಮೆಂಟ್ ಮೂಲಕ ನೀವು ಇದಕ್ಕೆ ಉತ್ತರ ಕೊಡಬೇಕು. ಈ ಚಾನಲನ್ನು ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.